ಹಾಯ್ ಫ್ರೆಂಡ್ಸ್, ನೋಡಿ ನಾವೀಗ ಒಂದು ದೇವಸ್ಥಾನಕ್ಕೆ ಬಂದಿದ್ವಿ. ನಮ್ಮೂರಿಂದ ಸುಮಾರು ದೇವಸ್ಥಾನ ಬಂದ್ಬಿಟ್ಟು ಒಂದು 5 ಕಿಲೋಮೀಟ್ರ್ ಇದೆ ಅನಿಸುತ್ತೆ. ಈ ದೇವರಿನ ಬಗ್ಗೆ ವಿಶೇಷತೆ ಏನಂತಂದರೆ, ಶ್ರೀ ಗುರು ತಿಪ್ಪೇರುದ್ರ ಸ್ವಾಮಿ ಅಂತ ಹೇಳ್ಬಿಟ್ಟು, ಬಿಳಿ ನೀರು ಚೆಲುಮೆ ಅಂತ ಹೇಳ್ಬಿಟ್ಟು, ಪಕ್ಕದೂರೇ, ನಮ್ಮೂರ ಪಕ್ಕದಲ್ಲಿರ್ತಕ್ಕಂಥ ಕೊಂಡ್ಲಹಳ್ಳಿ ಗ್ರಾಮ. ಸುಮಾರು ನಮ್ಮೂರಿಂದ ಬಂದ್ಬಿಟ್ಟು ಒಂದು 5 ಕಿಲೋಮೀಟ್ರ್ ಜರ್ನಿ. ಈ ದೇವಸ್ಥಾನದ ವಿಶೇಷತೆ ಏನಂದರೆ, ಮಾಡಿದಷ್ಟು ನೀಡು ಭಿಕ್ಷೆ. ಎಲ್ಲ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ನಾವು ಫುಲ್ ಎಲ್ಲ ನಮಗೇನೆ ಪ್ರಾಪ್ತಿ ಮಾಡಪ್ಪ ದೇವರೇ ಅಂತ ಹೇಳ್ಬಿಟ್ಟು ನಾವು ಬೇಡ್ಕೊಳ್ತೀವಿ. ಆದರೆ ಈ ದೇವಸ್ಥಾನದಲ್ಲಿ ಹಂಗಲ್ಲ, ನಾವು ಏನು ಮಾಡಿರ್ತೀವೋ ಅಷ್ಟೇ ಈ ದೇವರು ನಮಗೆ ಇದು ಪ್ರಾಪ್ತಿ ಕೊಡೋದು. ಸೊ ಈ ದೇವಸ್ಥಾನದ ಬಗ್ಗೆ ಒಂದೇ ಒಂದು ಚಿಕ್ಕದಾಗಿ ಒಂದು ವಿಡಿಯೋ ಮಾಡ್ತೀನಿ, ಕಂಪ್ಲೀಟು ಏನೇನಿದೆ ಆಮೇಲೆ ಹೇಗಿದೆ ನೀವು ಆ ವಿಡಿಯೋದಲ್ಲಿ ಸಂಪೂರ್ಣವಾಗಿ ನೋಡ್ಬೋದು, ತೋರಿಸ್ತೀನಿ ನೋಡಿ ಹೇಗಿದೆ ಅಂತ ಹೇಳ್ಬಿಟ್ಟು. ಇಲ್ಲಿ ಕಾಣ್ತಿದೆಯಲ್ಲ, ಹಿಂದ್ಗಡೆನೇ ಇದೆಯಲ್ಲ, ಇದೇ ದೇವಸ್ಥಾನನೇ. ಇದರೊಳಗಡೆ ಹೋಗ್ಬಿಟ್ಟು ನಿಮಗೆ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನೆಕ್ಸ್ಟ್ ಅಪ್ಡೇಟ್ ಮಾಡ್ತೀನಿ ಇಮ್ಮಿಡಿಯೇಟಾಗಿ ಬ್ಯಾಕಲ್ಲಿ ನೋಡಿ ಆ ವಿಶೇಷತೆ. ಇದು ಚಿತ್ರದುರ್ಗ ಡಿಸ್ಟಿಕ್ಕಲ್ಲಿ ಹೆಸರಾಂತ ದೇವಸ್ಥಾನ, ಅಂದರೆ ನಾಯಕನಹಟ್ಟಿ ಕ್ಷೇತ್ರ ಅಂತ ಹೇಳ್ಬಿಟ್ಟು ದೊಡ್ಡದಾಗಿದೆ. ಇದೇ ದೇವಸ್ಥಾನನೇ, ಆ ನಾಯಕನಹಟ್ಟಿಯಲ್ಲಿ ಏನಿದೆ ಅದೇ ದೇವಸ್ಥಾನನೇ ಇದು. ಇದು ನಮ್ಮ ಚಿತ್ರದುರ್ಗ ಡಿಸ್ಟಿಕ್ಕಲ್ಲಿ ಎರಡೂ ಬರುತ್ತೆ. ಇದು ಬಂದ್ಬಿಟ್ಟು ಕೊಂಡ್ಲಹಳ್ಳಿ ಗ್ರಾಮದಲ್ಲಿರೋದು. ಇದು ಅವರು ಏನು ಪವಾಡ ಪುರುಷರು, 4ನೇ ಶತಮಾನದಲ್ಲಿ ಇವರು ಈ ಜಾಗದಲ್ಲಿ ಬಂದು ಹೋಗಿರ್ತಕ್ಕಂಥವ್ರು, ನಾಯಕನಹಟ್ಟಿಗೆ ನಡ್ಕೊಂಡು ಹೋಗಿರ್ತಕ್ಕಂಥವ್ರು, ಆಯಿತಾ. ಸೊ ಅದ್ರ ಬಗ್ಗೆ, ಆ ದೇವಸ್ಥಾನದ ಬಗ್ಗೆ ನೆಕ್ಸ್ಟು ವೀಡಿಯೋದಲ್ಲಿ ನಿಮಗೆ ಅಪ್ಡೇಟ್ ಮಾಡ್ತೀನಿ, ನೋಡಿ ಹೇಗಿರುತ್ತೆ ದೇವಸ್ಥಾನ, ಹೇಗಿರುತ್ತೆ ತೋರಿಸ್ತೀನಿ ನೋಡಿ, ಆಯಿತಾ. Thank you.